ಒಬ್ಬ ಮೂವತ್ತೊಂಬತ್ತು ವರ್ಷ ವ್ಯಕ್ತಿ, ಆತನಿಗೆ ಬರ್ಬರವಾಗಿ ಇವರು ಹತ್ಯೆ ಮಾಡಿದ್ರು.
ವಿಜಯಪುರ ನಗರದಲ್ಲಿ ನಡೆದ ಸುಶೀಲ್ ಕಾಳೆ ಹತ್ಯೆ ಘಟನೆಯ ಕುರಿತು ಮಂಗಳವಾರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಲಕ್ಷ್ಮಣ ನಿಂಬರಗಿ ಅವರು ಮಾಧ್ಯಮಕ್ಕೆ ಮಾಹಿತಿ ನೀಡಿದರು.
ಸೊ ತಳವಾರು ಮತ್ತು ಒಂದು ಕಂಟ್ರಿಮೇಡ್ ಪಿಸ್ತೂಲಿಂದ ಅವನ ಬೆನ್ನಿಗೆ ಗುಂಡೇಟು ಹೊಡೆದಿದ್ರು.
ಸುಶೀಲ್ ಕಾಳೆ ಹತ್ಯೆ ಮಾಡಿದ ಇಬ್ಬರು ಆರೋಪಿಗಳನ್ನು ಈಗಾಗಲೇ ಬಂಧಿಸಲಾಗಿದೆ.
ಸೊ ಆ ಹಿನ್ನೆಲೆಯಲ್ಲಿ ಆತ ಮೃತಪಟ್ಟಿದ್ದ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಕರಣ ದಾಖಲು ಮಾಡಿ ತನಿಖೆಯನ್ನು ನಮ್ಮ ಗಾಂಧಿ ಚೌಕ್ ಟೌನ್ ಇನ್ಸ್ಪೆಕ್ಟರು ತನಿಖೆಯನ್ನು ಕೈಗೊಂಡಿದ್ದಾರೆ.
ಖಚಿತ ಮಾಹಿತಿ ಆಧಾರದ ಮೇಲೆ ಪೊಲೀಸರು ದಾಳಿ ಮಾಡಿದ ಸಂದರ್ಭದಲ್ಲಿ ಆರೋಪಿಗಳು ಪೊಲೀಸರ ಮೇಲೆ ಹಲ್ಲೆ ಮಾಡಲು ಮುಂದಾದ ಸಂದರ್ಭದಲ್ಲಿ ಆರೋಪಿಗಳ ಕಾಲಿಗೆ ಫೈರಿಂಗ್ ಮಾಡಲಾಗಿದೆ.
ಆ ಬೇಸ್ಡ್ ಆನ್ ಇನ್ಫಾರ್ಮೇಷನ್ ಇವತ್ತು ಅರ್ಲಿ ಮಾರ್ನಿಂಗ್ ಆರೋಪಿಗಳು ಎಲ್ಲಿ ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ಮಾಹಿತಿ ಆಧಾರದ ಮೇಲೆ ನಮ್ಮ Inspector Itangiyal road ಹತ್ರ ಹೋಗಿದ್ದಾರೆ.
ಇನ್ನೂ ನಾಲ್ಕು ಜನರು ತಲೆಮರೆಸಿಕೊಂಡಿದ್ದಾರೆ. ಅವರನ್ನು ಶೀಘ್ರದಲ್ಲಿ ಬಂಧಿಸುತ್ತೇವೆ ಎಂದರು. Samaya TV K news, Vijayapura.
ಅವ್ರನ್ನ ಒಬ್ಬ ಮೂವತ್ತೊಂಬತ್ತು ವರ್ಷ ವ್ಯಕ್ತಿ, ಆತನಿಗೆ ಬರ್ಬರವಾಗಿ ಇವರು ಹತ್ಯೆ ಮಾಡಿದ್ರು. ಸೊ ತಳವಾರು ಮತ್ತೆ ಒಂದು ಕಂಟ್ರಿ ಮೇಡ್ ಪಿಸ್ತೂಲಿಂದ ಅವನ ಬೆನ್ನಿಗೆ ಗುಂಡೇಟು ಹೊಡೆದಿದ್ರು. ಸೊ ಆ ಹಿನ್ನೆಲೆಯಲ್ಲಿ ಆತ ಮೃತಪಟ್ಟಿದ್ದ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಕರಣ ದಾಖಲು ಮಾಡಿ ತನಿಖೆಯನ್ನು ನಮ್ಮ ಗಾಂಧಿ ಚೌಕ್ ಟೌನ್ ಇನ್ಸ್ಪೆಕ್ಟರು ತನಿಖೆಯನ್ನು ಕೈಗೊಂಡಿದ್ದಾರೆ. ಆ ಬೇಸ್ಡ್ ಆನ್ ಇನ್ಫಾರ್ಮೇಷನ್ ಇವತ್ತು ಅರ್ಲಿ ಮಾರ್ನಿಂಗ್ ಆರೋಪಿಗಳು ಎಲ್ಲಿ ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ಮಾಹಿತಿ ಆಧಾರದ ಮೇಲೆ ನಮ್ಮ ಇನ್ಸ್ಪೆಕ್ಟ್ರು ಇಟಂಗಿಯಾಳ್ ರೋಡ್ ಹತ್ರ ಹೋಗಿದ್ದಾರೆ. ಅವ್ರನ್ನ ಚೇಸ್ ಮಾಡ್ಬೇಕಾದ್ರೆ ಅವರು ಬೈಕಿಂದ ಬಿದ್ದಿದ್ದಾರೆ.